ಒಂಜಿ ಆತಿ ಜನ ಬಾರಿ ಪೊರ್ಲುಡು ನಮ್ಮ ಮುಲ್ಪ ಸೇರ್ದು ಇನಿ ಬಾರಿ ಸಂತೋಷ ಆಪುಂಡು. ಪುತ್ತೂರುದ ಕಂಬಳಡು ನಮ್ಮ ಚಂದ್ರ ಶೆಟ್ರು ಬುಕ್ಕ ಐಕುದುಂಬು ಮಾರ್ಗದರ್ಶನ ಕೊರ್ನಂಚಿನ ವಿನಯ್ ಕುಮಾರ್ ಸೊರಕೆ ದಿವಂಗತ muttapparai ಕುಲ್ನ ಒಂಜಿ ನೇತೃತ್ವಡು ದುಂಬು ಬಾರಿ ಪೊರ್ಲು ನಡ್ತೊಂದು. ಇನಿ ಕೂಡ ಪುತ್ತೂರುದ ಬ್ಯಾಂಗ್ಳೂರ್ದ ಕಂಬಳ ಬುಂಡ ಹೈಯೆಸ್ಟ್ ಜನ ಸೇರ್ನಂಚಿನ ಒಂಜಿ ಒಳ್ಳೆ ಕಂಬಳ ಬಂಡ ಪುತ್ತೂರು ಮನೆಯರ ಎಂಕ್ಲ ಇಷ್ಟ ಪಡ್ಪೋ. ದಾಯ ಬಂಡ ಹೆಚ್ಚಿನ ಜನ, ಹೆಚ್ಚಿನ ಎರುಕುಲು, ಹೆಚ್ಚಿನ ಜನ ಸೇರ್ನಂಚಿನ ಕಂಬಳ ಬಂಡ ಅವು ಪುತ್ತೂರುದ ಕಂಬಳ. ಇನಿ ನಮ್ಮ ಬ್ಯಾಂಗ್ಳೂರು ಕಂಬಳ ಮಲ್ತಾವ್. ಬ್ಯಾಂಗ್ಳೂರು ಕಂಬಳ ಮಲ್ಪನಾಗ ಸುಮಾರು ಭಾರಿ ಕಷ್ಟದ ಪರಿಸ್ಥಿತಿ. ಕಂಬಳ ಶುರು ಮಲ್ಪನಾಗ ನಮ್ಮ ಆ ಕಾರ್ಯಕ್ರಮಕ್ಕೆ ಪೋದು ಆ ವೇ ಜಾಗೆಯನ್ನು ತೂನಗನೆ ಎಂಕ್ಲಗೆ ಕಂಬಳನ ಮಲ್ಪನಾಗ ಭಾರಿ ತವಕ ಇತ್ತು. ಸುಮಾರು ಜನ ಒಂಜಿ ಪತ್ತು ಹದಿನೈದು ವರ್ಷದ ನಮ್ಮ ಸುಮಾರು ನಮ್ಮ dakshina kannada ಜಿಲ್ಲೆ ಕರಾವಳಿ ಭಾಗದ ಸುಮಾರು ಇರುವ ಲಕ್ಷ ಜನ ಬ್ಯಾಂಗ್ಳೂರು ಉಳ್ಳೇರು. ಅಕಲೊಂಜಿ ಆಸೆ ಇತ್ತು, ಏನು ಏಪ ವಿಧಾನಸಭೆ ತುಳುತ್ತ ಬಗ್ಗೆ ಪಾತೆರಿಯನ ಆನಿಯೇ ಎಂಗ್ ಸನ್ಮಾನ ಮಲ್ಪೆನ ಒಂಜಿ ಆತ ತುಳು ಸಂಘಟನೆ ಎಲ್ಲ ಕೈತಲ್ಲ ಬರ್ತೇನೆ ಬರ್ತದೆ ಬಂಡೇರೆ ನಮ್ಮ ಬಾರಿ ಪತ್ತು ಹದಿನೈದು ವರ್ಷದ ಎಂಕಲ ಬೇಡಿಕೆ ಉಂಟು ಬ್ಯಾಂಗ್ಳೂರು ಕಂಬಳ ಮಲ್ಪಡು ಪನ್ಪುನ ಒಂಜಿ ಆಸೆ ಎಂಕಲ ಉಲ್ಲೋ ಪಣಪುನ ವಿಚಾರನ ಉಲ್ಲೇಖ ಮಲ್ತೇನೆ. ಏನ್ ಅಪ್ಪಗ ಬಂಡೆ ತುಳುತ್ತ ಬಗ್ಗೆ ನಮ್ಮ ನಿಖಿಲ ಪಾತೆರ್ದಾರ ಅವು ಬಾರಿ ಮಲ್ಲ ವಿಚಾರ. ಐನ ಒಟ್ಟಿಗೂ ಕಂಬಳನ್ನ ತೋಜವನ ಮುಖಾಂತರ ತುಳುತ್ತ ಭಾಷೆಗೆ ಒಂಜಿ ಒತ್ತು ಕೊರ್ಪುನ ಜನ ಕೆಲಸ ಅವಡ ಪಣಪುನ ವಿಚಾರನ ಪನ್ನಾಗ ಎಂಕ್ಲ ಸೀದಾ ಪೋಯಿನ ಪ್ಯಾಲೇಸ್ ಗ್ರೌಂಡ್. ಪ್ಯಾಲೇಸ್ ಗ್ರೌಂಡ್ಗೆ ಹೋದಾನಾಗ ಅಲ್ಪ ಜಾಗೆನ್ ತೂದು ಬಾರಿ ಖುಷಿಯಾದ ಮಹಾರಾಣಿನ ಐನೆ ಅನುಮತಿಗೆ ನೆರಪೋಯೋ. ಮಹಾರಾಣಿ ಬಂಡರು ಕಂಬಳಕ್ಕೆ ನಾವು ಅನುಮತಿ ಕೊಡುವುದಿಲ್ಲ, ಯಾಕಂತ ಹೇಳಿದ್ರೆ ನಾವು ಕುದುರೆ ಸಾಕುವಂತ ವ್ಯವಸ್ಥೆಯಲ್ಲಿ ಇರುವವರು, ನಾವು ಕಂಬಳಕ್ಕೆ ಅನುಮತಿ ಕೊಡ್ಲಿಕ್ಕೆ ಆಗುವುದಿಲ್ಲ. ಏನಾದ್ರೂ ಅನುಮತಿ ಕೊಡಬೇಕಿದ್ರೆ ನಾವು ರಾಜ ಭಟ್ರ ಹತ್ರ, ರಾಜ ಪುರೋಹಿತರು ಏನಿದ್ದಾರೆ ಅವ್ರ ಹತ್ರ ಅನುಮತಿ ಕೇಳ್ಕೊಂಡು ಆನಂತರ ಅನುಮತಿ ಕೊಡಬೇಕು ಅನ್ನುವ ವಿಚಾರ ಪಂಡೇರು. ಎಂಕ್ಲೆಗಾಂಡ ಏನೇ ಆರ್ಡ ಪಾದರ ಪಂಡತಿ ಪಿದಾಯಿ ಬರ್ತದೆ ಮಾಧ್ಯಮದಾಗೆಲ್ಲ ಪಂಡದಾಗ್ತದೆ. ಎಂಕಲ ಬ್ಯಾಂಗ್ಳೂರು ನಿಮಗೆ ಅರ್ಥ ಆಗುದಿಲ್ಲ, ಆಗ್ತದೆ ಸ್ವಲ್ಪ ಸ್ವಲ್ಪ. ನಾನು ಅಲ್ಲಿಂದ ಹೊರಗೆ ಬಂದು ಮಾಧ್ಯಮದವರಿಗೆಲ್ಲ ಹೇಳಿ ಆಗಿದೆ ನಾವು ಕಂಬಳ ಬ್ಯಾಂಗ್ಳೂರಿನಲ್ಲಿ ಮಾಡ್ತೇವೆ ಅಂತ. ಬುಕ್ಕ ಮತ್ತೆ ಆನಂತರ ನಮಗೂ ಹಠ ಬಿತ್ತು, ಯಾಕೆ ಕಂಬಳ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಈ ಕಂಬಳ ಅಂತ ಹೇಳಿದ್ರೆ ಇದು ಬರೀ ಕ್ರೀಡೆ ಅಲ್ಲ, ಎಲ್ಲ ದೈವ ದೇವರುಗಳ ಒಂದು ಪ್ರಾರ್ಥನೆಯಿಂದ ಆಶೀರ್ವಾದದಿಂದ ನಡೆಯುವಂತ ಈ ಒಂದು ವೀರ ಕ್ರೀಡೆ ದಕ್ಷಿಣ ಕನ್ನಡದ ಕ್ರೀಡೆ. ನಾನು ಅವತ್ತೇ ಅನಿಸ್ಕೊಂಡೆ, ನಮಗೆ ದೇವರ ದಯೆ ಇದೆ, ಮುಂದಿನ ದಿವಸ ನಾವು ಖಂಡಿತ ಬ್ಯಾಂಗ್ಳೂರಿನಲ್ಲಿ ಕಂಬಳ ಮಾಡ್ತೇವೆ ಅನ್ನೋ ಒಂದು ವಿಚಾರ ನಮ್ಮ ಮನಸ್ಸಿನಲ್ಲಿ ಇತ್ತು. ಹತ್ತು ದಿವಸದ ನಂತರ ಅದೇ ಮಹಾರಾಣಿ ನನಗೆ ಪ್ಯಾಲೇಸಿನಿಂದ ಫೋನ್ ಮಾಡಿ ಕರೆದ್ರು, ನೀವು ಬರಬೇಕು, ನಿಮ್ಮ ಹತ್ರ ಮಾತುಕತೆ ಮಾತುಕತೆ ಮಾಡಬೇಕು ಅನ್ನೋ ವಿಚಾರವನ್ನು ನಮ್ಮ ಗಮನಕ್ಕೆ ತಂದರು. ನಾವು ಪುನಃ ಹೋಗುವಾಗ ಅವರು ರಾಜಪುರೋಹಿತರ ಹತ್ರ ಪ್ರಶ್ನೆಯನ್ನು ಕೇಳುವಾಗ, ಈ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಕಂಬಳ ಮಾಡಬೇಕು, ಅದು ಪೂರಕವಾಗಿ ಬರ್ತದೆ, ನಿಮಗೂ ಒಳ್ಳೇದು ಆಗ್ತದೆ ಅನ್ನೋ ವಿಚಾರ ಅವರ ರಾಜಪುರೋಹಿತರು ಹೇಳಿದ ಪ್ರಕಾರ ಕಣ್ಣು ನಮಗೆ ಕಂಬಳ ಮಾಡ್ಲಿಕ್ಕೆ ದೇವರ ಆಶೀರ್ವಾದ ಇದೆ ಅಂತ ನಮಗೆ ಗೊತ್ತಾಯಿತು. ಬಹುಶಃ ಮುಂದಿನ ವರ್ಷಾನುಗಟ್ಟಲೆ ಏನು ಸೂರ್ಯಚಂದ್ರರು ಇರುವವರೆಗೆ ಕಂಬಳ ಮಾಡಬೇಕೆ ಅನ್ನೋ ಅನಿಸಿಕೆ ನಮಗೆ ಬ್ಯಾಂಗ್ಳೂರಿನಲ್ಲಿದೆ. ಬಹುಶಃ ರಾಜ ಪುರೋಹಿತರು ಹೇಳುವ ಮುಖಾಂತರ ನಮಗೆ ಅನುಮತಿ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಆ ರೀತಿ ಕಂಬಳ ಮಾಡುವಂತ ಒಂದು ವ್ಯವಸ್ಥೆಗೆ ನಾವು ಅಲ್ಲಿ ಕೈ ಹಾಕಿದ್ದೀವಿ. ಆ ನಂತರ ತುಂಬಾ ಜನ ಇದರ ಬಗ್ಗೆ ಮಾತಾಡ್ತಾ ಇದ್ರು, ಯಾವ ರೀತಿ ಕಂಬಳ ಮಾಡ್ತಾರೆ, ನೂರ ಐವತ್ತು ನೂರ ಎಪ್ಪತ್ತೈದು ಜೊತೆ ಕೋಣಗಳಲ್ಲಿ ಹೋಗ್ಲಿಕ್ಕಿದೆಯಾ? ಇಲ್ಲಿ ಪಕ್ಕ ನನ್ನ ಆತ್ಮೀಯರು ನಿರಂಜನ್ ರೈಗಳು ನಿಂತಿದ್ದಾರೆ, ಆ ಕಡೆ ಚಂದ್ರಾ ಶೆಟ್ರು ಇದ್ದಾರೆ, ಬೇರೆ ಬೇರೆ ಅವರು ಅವರ ಒಪಿನಿಯನ್ ಅವರ ಅನು ಅವರ ವಿಚಾರಗಳನ್ನು ತಿಳಿಸಿದ್ರು. ಅಶೋಕ್ ರೈಗಳೇ, ಇರುವತ್ತೈದು ಜೊತೆ ಇಪ್ಪತ್ತೈದು ಜೊತೆ ಕೋಣಗಳನ್ನು ತಗೊಂಡೋಗಿ ನಾವು ಅಲ್ಲಿ ಓಡಿಸುವ ಭಾರಿ ಕಷ್ಟ ಆದೀತು ಅನ್ನೋ ವಿಚಾರ ನನ್ನ ಗಮನಕ್ಕೆ ತಂದಿದ್ರು. ನಾವು ಮುಂದೆ ಇದ್ದ ಇಟ್ಟಂತ ಹೆಜ್ಜೆಯನ್ನು ಹಿಂದೆ ತೆಗೆಯಲೇ ಇಲ್ಲ. ಕೋಣಗಳ ಯಜಮಾನರಲ್ಲಿ ಸತತ ಮೂರು ನಾಲ್ಕು ಬಾರಿಯ ಅವರ ಜೊತೆಯಲ್ಲಿ ಸಂಪರ್ಕವನ್ನು ಮಾಡಿ, ಅವರ ಹತ್ರ ಮಾತುಕತೆಯನ್ನು ಮಾಡಿ, ಅವರಿಗೆ ಹುರಿದುಂಬಿಸಿ ಅವರ ಅನುಮತಿಯನ್ನು ಕಾಡಿ ಬೇಡಿ ಕೇಳಿ ನಾವು ನೂರ ಐವತ್ತ ಎಂಟು ಜೊತೆ ಕೋಣೆಗಳನ್ನು ಬ್ಯಾಂಗ್ಳೂರಿನಲ್ಲಿ ಓಡಿಸುವಂತಹ ಕೆಲಸ ಮಾಡಿದೆ. ಇವತ್ತು ಎಲ್ಲ ಕೋಣದ ಯಜಮಾನರಿಗೆ ನಾವು ಅಭಿನಂದನೆಯನ್ನು ಹೇಳಬೇಕಾಗ್ತದೆ. ಇದೆಲ್ಲ ಆಗಿರುವುದು ಅಶೋಕ್ ರೈ ಒಬ್ಬರಿಂದಲ್ಲ, ಈ ನಿರಂಜನ್ ರೈಗಳಿಂದಲ್ಲ, ರಾಜೀವ್ ಶೆಟ್ಟರಿಂದಲ್ಲ, ಎಲ್ಲ ಕೋಣಗಳ ಯಜಮಾನರಿಗಳಲ್ಲ, ನಾವು ನಂಬಿ ಬಂದಿರುವಂತಹ ದೈವ ದೇವರ ಆಶೀರ್ವಾದದಿಂದ, ನಿಮ್ಮ ಶುಭ ಹಾರೈಕೆಗಳಿಂದ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೆಲ್ಲ ರೈತಾಪಿ ವರ್ಗದವರು. ಆನಂತರ ಕಂಬಳ ಮಾಡುವಾಗ ಒಂದಷ್ಟು ಜನ ಹೇಳಿದ್ರು, ಒಂದು ಕಂಬಳ ಆಪುಜಿ ಅಂತ, ಇದು ಕಂಬಳ ಆಗುದಿಲ್ಲ, ಇದರ ಹಿಂದೆ ಮುಂದೆ ಮುಂದೆ ಬರ್ಲಿಕ್ಕೆ ಒಂದಷ್ಟು ಜನ ಹಿಂದೆ ಮುಂದೆ ನೋಡಿದ್ರು, ಇದಕ್ಕೆ ನಾಲ್ಕೈದು ಕೋಟಿ ರೂಪಾಯಿ ಬೇಕಾಗ್ಬೋದು, ಯಾವ ರೀತಿ ಈ ಕಂಬಳವನ್ನು ಮಾಡುವುದು ಅಂತ. ನಾವು ಒಂದೇನೆ ಹೋಗಿ ಕಂಬಳವನ್ನೇ ಮಾಡ್ತೇನೆ ಅಂತ ಮುಂದೆ ಹೋಗುವಾಗ ಮುಖ್ಯಮಂತ್ರಿಗಳಿಗೆ ಒಪ್ಪಿಗೆಯನ್ನು ಕೊಟ್ಟರು. ಮುಖ್ಯಮಂತ್ರಿ ನನ್ನ ಹತ್ರ ಹೇಳಿದ್ರು, ಯಾಕೆ ಅಶೋಕ್ ರೈ ಅವರೇ ನೀವು ಕರಾವಳಿ ಭಾಗದ ಈ ಕಂಬಳವನ್ನು ಬ್ಯಾಂಗ್ಳೂರಿಗೆ ಯಾಕೆ ತರ್ತೀರಿ ಅನ್ನೋ ವಿಚಾರವನ್ನು ಹೇಳಿದ್ರು. ನಾನು ಹೇಳಿದೆ, ಮುಖ್ಯಮಂತ್ರಿಗಳು ನಾವು ಇಪ್ಪತ್ತು ಲಕ್ಷ ಜನ ಇದ್ದೇವೆ, ನಾವು ತುಳುವರು, ನಾವು dakshina kannada ಜಿಲ್ಲೆಯವರು, ನಮ್ಮ ಕಂಬಳವನ್ನು ಇಡೀ ವಿಶ್ವಕ್ಕೆ ತೋರಿಸುವಂತಹ ಕೆಲಸಕ್ಕೆ ನೀವು ಸಹಕಾರ ಕೊಡಬೇಕು ಅನ್ನೋ ವಿಚಾರವನ್ನು ಹೇಳಿದಾಗ ಒಂದು ಕೋಟಿ ರೂಪಾಯಿ ಕೊಡೋ ಮುಖಾಂತರ ಕರ್ನಾಟಕದ ಮುಖ್ಯಮಂತ್ರಿಯವರು ಒಂದು ಕೋಟಿ ರೂಪಾಯಿ ಕೊಡೋ ಮುಖಾಂತರ ನಮಗೆ ಹುರಿದುಂಬಿಸುವಂತಹ ಒಂದು ಕೆಲಸವನ್ನು ಮಾಡಿದರು. ಅವತ್ತು ಕಂಬಳವನ್ನು ನೋಡಿ ನನ್ನ ಹತ್ರ ಹೇಳಿದ್ರು, ಅಶೋಕ್ ರೈಗಳೇ, ನಾನು ಐದು ಸಾವಿರ ಹತ್ತು ಸಾವಿರ ಜನರು ಬರುವುದನ್ನು ನಿರೀಕ್ಷೆ ಮಾಡಿದ್ದೆ, ನೀವು ದಕ್ಷಿಣ ಕನ್ನಡದವರು ಆಗ್ಬೋದು, ಏಳೆಂಟು ಲಕ್ಷ ಜನ ಬಂದು ಈ ಕಂಬಳವನ್ನು ನೋಡಿದರು ಅಂತ ಹೇಳಿ ಒಂದು ಗಂಟೆ ಕಂಬಳದಲ್ಲಿ ಕೂತು ನಮಗೆ ಅಭಿನಂದನೆ ಹೇಳಿ, ಅದರ ಜೊತೆಯಲ್ಲಿ ಕಂಬಳದ ಏನು ನಾವು ಕರಾವಳಿ ಭಾಗದ ಜನರು ಇದ್ದಾರೆ, ನಾವು ಬ್ಯಾಂಗ್ಳೂರಿನಲ್ಲಿ ಬರೀ ಕಂಬಳ ಮಾಡುವುದಲ್ಲ, ಕರಾವಳಿ ಭಾಗದ ಭವನ ನಿರ್ಮಾಣ ಮಾಡಬೇಕು. ಈ ಕರಾವಳಿ ಭಾಗದ ಭವನ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಆರೂವರೆ ಎಕರೆ ಜಾಗವನ್ನು ಕೂಡ ಮಂಜೂರು ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಂತ ನಮ್ಮ ಮುಖ್ಯಮಂತ್ರಿಯವರು ಏನಿದ್ದಾರೆ ಕರ್ನಾಟಕ ಸರ್ಕಾರದ ಸಿದ್ದರಾಮಯ್ಯ ಅವರು, ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ನಾವು ಕಂಬಳವನ್ನು ಮಾಡುವಾಗ Kambala ಮುಂದೆ ಹೋಗುವಾಗ ಒಂದಷ್ಟು ಜನ ನಮ್ಮ ಹಿಂದೆ ಇದ್ರು, ಯಾರು ಈ Kambala ನಡೆಯುವುದಿಲ್ಲ, ಏಳೆಂಟು ಕೋಟಿ ಖರ್ಚು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅಭಿಪ್ರಾಯ ಎಲ್ಲರಲ್ಲಿತ್ತು. ಯಾವತ್ತು ಕೋಣಗಳ ಯಜಮಾನರುಗಳು ನಿರ್ವಹಣೆ ಮಾಡುವವರು ನಮಗೆ ಸಹಕಾರ ಕೊಟ್ರ, ಎಲ್ಲರೂ Kambala ನಮ್ಮ ಜೊತೆಯಲ್ಲಿ ಬಂದು ಮುಂದೆ ನಿಂತುಕೊಂಡು ಈ ಕಂಬಳವನ್ನು ಯಶಸ್ವಿಯಾಗಿ ಮಾಡುವಂತಹ ಕೆಲಸ ಆಯಿತು. ಒಂದು ಅಷ್ಟು ಜನ ಕೋಣಗಳ ಯಜಮಾನರುಗಳು ಬೇರೆ ಬೇರೆ ಸಮಿತಿಯಲ್ಲಿ, Kambala ಸಮಿತಿಯಲ್ಲಿ ಕೆಲಸ ಮಾಡಿದವರು ನಮ್ಮ ಹತ್ರ ಹಂಚಿಕೊಂಡ್ರು. ನೋಡಿ ಅಶೋಕ್ ರೈಕ್ಲೆ, ನೀವು ಬ್ಯಾಂಗ್ಳೂರಲ್ಲಿ Kambala ಮಾಡಿದ್ರೆ ಒಂದು ಇದು ಅಂತಿಮವಾದ Kambala, Kambala ನಿಂತು ಹೋಗ್ತದೆ, ಇಲ್ಲಂತಾದ್ರೆ Kambala ರಾಷ್ಟ್ರ ವ್ಯಾಪ್ತಿಗೆ ಮುಟ್ತದೆ ಅನ್ನುವ ವಿಚಾರವನ್ನು ಉಲ್ಲೇಖ ಮಾಡಿದರು. ಇವತ್ತು ನಿಮ್ಮ ಅಭಿಪ್ರಾಯದಂತೆ ಈ Kambala ಇಡೀ ರಾಷ್ಟ್ರಕ್ಕೆ ಪರಿಮಿತಿ, ಇಡೀ ರಾಷ್ಟ್ರಕ್ಕೆ ವ್ಯಾಪಿಸುವಂತಹ ಕೆಲಸ ಆಗಿದೆ. ಇದು ನಮ್ಮ ದೈವ ದೇವಗಳ ಅನುಗ್ರಹ ಅಂತ ನಾನು ಹೇಳ್ತಾ ಇದ್ದೇನೆ. ಕಂಬಳಕ್ಕೆ ಪೇಟೆದವರು ಎಷ್ಟೋ ಜನ ಅದಕ್ಕೆ ಉಲ್ಟಾ ನಿಂತು ನಮಗೆ ಎಷ್ಟೋ ಉಪದ್ರವಗಳನ್ನು ಕೊಟ್ಟರು. PETAದವರು ಹಿಂಸೆ ಕೊಡ್ತಾ ಬಂದರು. ಸುಮಾರು ಹದಿನೈದು ವರ್ಷದಿಂದ PETAದವರು ನಿರಂತರ ನಮ್ಮ ಮೇಲೆ ಹೋರಾಟವನ್ನು ಮಾಡಿದರು. ನಾವು ಯಾವತ್ತೂ ಜಗ್ಲಿಲ್ಲ. PETAದವರು ಏನೇನು ಹೋರಾಟ ಮಾಡಿದ್ದಾರೆ, Kambala ಸಮಿತಿ ಮತ್ತೆ ನಾವು ಸೇರಿಕೊಂಡು ಇವತ್ತಿನವರೆಗೆ ನಿರಂತರ ಹೋರಾಟ ಮಾಡಿಕೊಂಡು ಇವತ್ತು ಸುಪ್ರೀಂ ಕೋರ್ಟಿನಲ್ಲಿ ಕೂಡ ಐದು ಸದಸ್ಯರ ನ್ಯಾಯಾಧೀಶರ ಬೆಂಚು ನಮ್ಮ ಕಂಬಳದ ಪರವಾಗಿ ಅನುಮತಿಯನ್ನು, ಆದೇಶವನ್ನು ಕೊಟ್ಟಿದ್ರೆ ಅದಕ್ಕೆ uppinangady ಯ ವಿಜಯ ವಿಕ್ರಮ ಕಂಬಳದ ಅಧ್ಯಕ್ಷರಾದ ನಾನೇ ಸಾಕ್ಷಿ. ಯಾಕಂತ ಹೇಳಿದ್ರೆ ಸುಪ್ರೀಂ ಕೋರ್ಟಿನಲ್ಲಿ ಯಾರು ಕೂಡ ಅಫಿಡವಿಟ್ ಹಾಕ್ಲಿಲ್ಲ, ಯಾರು ಕೂಡ ಇಂಪ್ಲೀಡಿಂಗ್ ಪಿಟಿಷನ್ ಹಾಕ್ಲಿಲ್ಲ. Uppinangady ಯ ವಿಜಯ ವಿಕ್ರಮ ಕಂಬಳದ ಅಧ್ಯಕ್ಷರಾಗಿ ನಾನು ಸುಪ್ರೀಂ ಕೋರ್ಟ್ ಅಲ್ಲಿ ಮೂರುವರೆ ವರ್ಷ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಕಂಬಳದ ಪರವಾಗಿ ಆದೇಶವನ್ನು ಕೊಡಿಸುವಂತದ್ದು ಕೆಲಸ ಆಗಿದೆ. ಅದೆಲ್ಲ ನಿಮ್ಮ ಸಹಕಾರದಿಂದ. ಈ ಮಂಗಗಳನ್ನು ಸಾಕ್ಲಿಕ್ಕೆ ಅವಕಾಶ ಇಲ್ಲದ್ದು, ಈ ಮಂಗಗಳನ್ನು ಸಾಕ್ಲಿಕ್ಕೆ ಯೋಗ್ಯತೆ ಇಲ್ಲದ PETAದವರು ನಮ್ಮಂತ ಕಂಬಳದಲ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಪ್ರೀಂ ಕೋರ್ಟ್ನ ಅನುಮತಿ ಆಗಿದೆ. ನಮಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಸುಗ್ರೀವಾಜ್ಞೆ ಮೂಲಕ ಅನುಮತಿ ಆಗಿದೆ. ಯಾರನ್ನು ಕಂಬಳವನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ. ಇಡೀ ವಿಶ್ವದಲ್ಲಿ ಇವತ್ತು ಬ್ಯಾಂಗ್ಳೂರಿನಲ್ಲಿ Kambala ಮಾಡಿದ್ದೇವೆ, ಇವತ್ತು ಮುಂಬೈನವರು Kambala ಮಾಡಿ ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ದಿವಸದಲ್ಲಿ ದುಬೈಯಲ್ಲಿ Kambala ಮಾಡ್ತೇವೆ, ಮುಂದಿನ ದಿವಸದಲ್ಲಿ ಡೆಲ್ಲಿಯಲ್ಲಿ Kambala ಮಾಡ್ತೇವೆ. ಇಡೀ ವಿಶ್ವಕ್ಕೆ ಕಂಬಳವನ್ನು ತೋರಿಸುವಂತಹ ಕೆಲಸವನ್ನು ಮಾಡ್ತೇವೆ. ನಾನು ಒಂದು ಮಾತು ಹೇಳಲಿಕ್ಕೆ ಇರ್ತೇನೆ ಕಂಬಳಾಭಿಮಾನಿಗಳೇ, ಇವತ್ತು ಯಾರಿಗಾದ್ರೂ ಕಂಬಳದಿಂದ ನಮಗೆ ಗೌರವ ಬಂದಿದೆ ಹೊರತು ನಮ್ಮಿಂದ ಕಂಬಳಕ್ಕೆ ಗೌರವ ಬಂದಿಲ್ಲ. ಅದನ್ನು ಉಳಿಸುವಂತ ಕೆಲಸ ನಾವು ಮಾಡಬೇಕು. ಇವತ್ತು ಎಲ್ಲ ಕಂಬಳಾಭಿಮಾನಿಗಳು ನೀವು ಸೇರಿದ್ರೆ ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಅನುಗ್ರಹ, ದೇವರ ಅನುಗ್ರಹ ಇರಲಿ. ಮುಂದಿನ ದಿವಸಗಳಲ್ಲಿ ಕಂಬಳವನ್ನು ಇಡೀ ವಿಶ್ವವ್ಯಾಪ್ತಿಗೆ ಸೇರಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋ ಮಾತನ್ನು ಹೇಳುತ್ತಾ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Kambala. ತುಕ ಬೊಬ್ಬೆ ಮಾಡಬಾರ ಏನೇ Puttur ಕಂಬಳಕ್ಕೆ ಅಂತ ಬನ್ಪೆ ನಿಖಲು ಜೈನೆ ಬರಡು ಸ್ವರ ಒಡೆಗೆ ನೋಡು ಒಡೆಗೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.